ಹೇಳ್ಬೋದು ಸರ್.
ಹೊರಗಡೆ ಬಂದಿದ ತಕ್ಷಣ ಕಜ್ಜಾಯ ತಿಂದ್ರಿ ಅಂತ ಕೇಳ್ಪಟ್ವಿ, ನಿಜಾನ?
ಸರ್ ಕಜ್ಜಾಯ ಯಾವ ಥರ ಕಜ್ಜಾಯ ಹೇಳಿ?
ಮಿಸ್ಸಸ್ ಅವ್ರು ಏನಾದ್ರು ಕಜ್ಜಾಯ ಕೊಟ್ರ ಅಂತ?
ಇಲ್ಲ ಸರ್, ಅವಳಿಗೆ ಕಜ್ಜಾಯ ಮಾಡೋಕ್ಕೆ ಬರಲ್ಲ, ಕಡುಬು ಮಾಡಿದ್ಲು.
ಓ ಓಕೆ, ಕಡುಬು ಅಂದ್ರೆ?
ಕಡುಬು ನಾನು ಕೊಡೋದು ಸರ್ ಅವಳಿಗೆ. ಕಜ್ಜಾಯ ಅವಳು ನಂಗೆ ಕೊಡ್ತಾಳೆ, ರಿಟರ್ನ್ ಕಡುಬು ನಾನು ಅವಳಿಗೆ ಕೊಡ್ತೀನಿ.
ಓಕೆ, ಅಂಡ್ ಅದೇ ಈ ಅಂದ್ರೆ ಈ 10 ಸೀಸನ್ ಅಲ್ಲಿ ಯಾರು ಎಕ್ಸ್ಪೆಕ್ಟ್ ಮಾಡಿದಿರೋ ಆನ್ಸರ್ನ ನಿಮ್ ಮಿಸ್ಸಸ್ ಮಾಡಿದ್ರು ಅವತ್ತು. ಅಂದ್ರೆ ಆ ಒಂದು ಹೇಳಿಕೆ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಹೌದು ಸರ್. ಥೂ ಥೂ.
ಅಂದ್ರೆ ಅಷ್ಟು ಹ್ಯೂಮರಸ್ ಆಗಿರ್ತಾರ ಅಂತ.
ಈಗೇನಲ್ಲ, ನನಗೊಂದು ಅರ್ಥ ಐತೆ ಇಲ್ಲ. ನೀವೇ ನನ್ನ ಹೆಂಡತಿ ಹೇಳಿ ಸ್ಟೇಟ್ಮೆಂಟ್ಗೆ ಉತ್ತರ ತಗೊಂಡು ಹೋಗಕ್ಕೆ ಬಂದಿದ್ದೀರಾ ಅಥವಾ ನನ್ನೇನಾದ್ರೂ ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದೀರಾ ಗೊತ್ತೈತೆ ಇಲ್ಲ.
ಇಲ್ಲ ಇಲ್ಲ, ನಿಮ್ ಬಗ್ಗೆನೇ ಕೇಳ್ತಾ ಇರೋದು.
ಹಾಂ
ಅಂದ್ರೆ ಆ ತರ ಸ್ಟೇಟ್ಮೆಂಟ್ ಇದೆಯಲ್ಲ, ಇಬ್ರು ಒಂದ್ ಹ್ಯೂಮರಸ್ ಅಷ್ಟ್ ಚೆನ್ನಾಗಿದೆ ನಿಮ್ ಇಬ್ರು ಕೆಮಿಸ್ಟ್ರಿ ಆಗ್ಲಿ ಹ್ಯೂಮರಸ್ ಆಗ್ಲಿ, ಅದ್ರ ಬಗ್ಗೆ ಕೇಳ್ತಾ ಇದೀವಿ.
ಹೌದು ಸರ್. ಇಲ್ಲ ಸರ್, ಅವ್ರು ಏನೇ ಕಾಲು ಹೇಳಿದ್ರು ನಾವು ನಗ್ಸೋಕ್ಕೋಸ್ಕರನೇ ಅದನ್ನು ರಿಸೀವ್ ಮಾಡ್ಕೋತೀವಿ. ನಾನು ಎಷ್ಟೇ ಕಾಲು ಹೇಳಿದ್ರು ಅವರು ನಗ್ಸೋಕ್ಕೋಸ್ಕರನೇ ರಿಸೀವ್ ಮಾಡ್ಕೋತಾರೆ. ಒಟ್ಟಾರೆಗೆ ನಾನು ಕಾಲು ಹೇಳಿದ್ರು ಅವ್ರ ಕಾಲು ಹೇಳಿದ್ರು ಇಡೀ ಕರ್ನಾಟಕ ನಗಬೇಕು, ನಗಿಸ್ತೀವಿ ಸರ್, ಅದೇ ನಮ್ಮ ಧರ್ಮ.
ಸೊ ಹೊರಗಡೆ ಬಂದಿದ ತಕ್ಷಣ ಫಸ್ಟ್ ಏನ್ ಕೆಲಸ ಮಾಡಿದ್ರಿ ಸರ್ ನೀವು?
ಫಸ್ಟು ನನ್ನ ಹೆಂಡ್ತಿಗೆ ಮಸಾಲೆ ದೋಸೆ ಕೊಡಿಸ್ದೆ ಸರ್, ಒಂದು ಒಳ್ಳೆ ಡ್ರೆಸ್ ಕೊಡಿಸ್ದೆ, ಒಂದು ಒಳ್ಳೆ ಹೋಟೆಲ್ ರೂಮ್ ಮಾಡಿದ್ದೆ. So AC room. So actually ಅವಳಿಗೆ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಎಲ್ಲ, ಅದೊಂದು ಹ್ಯಾಪಿ ಇದೆ ಸರ್.
ಏನಂದ್ರು ಅವ್ರು? ಏನಂದ್ರು ಸರ್ ಫಸ್ಟ್ ರಿಯಾಕ್ಷನ್ ಅಂತ?
ನಮ್ಮ ತಾಯಿನೇ ಅದು ಏನೂ ಮಾಡಿಲ್ಲ ಸರ್.
ಹಾ, ಇಲ್ಲ ಇಲ್ಲ ಸರ್, ನೀವೇನು ಮಾಡಿಲ್ಲ.
ಇಲ್ಲ, back to back, back to back interview ಆಗಿದೆ.
ಹಾ, ಓ ಹೌದಾ?
ಒಂದು ದೋಸೆನೂ ಕೊಡ್ಸೋಕ್ಕಾಗಿಲ್ಲ, ಒಂದು ಹೋಟ್ಲಿಗೆ ಕರ್ಕೊ ಹೋಗೋಕ್ಕಾಗಿಲ್ಲ, ಒಂದು ಬಟ್ಟೆನೂ ಕೊಡ್ಸೋಕ್ಕಾಗಿಲ್ಲ. ನಾನು ಸುಮ್ಮನೆ ಹಂಗಂದೆ, ನೀವೆಲ್ಲ ಏನು ಖುಷಿ ಪಡ್ತೀರಾ ಅಂತ. ಅಂದರೆ back to back, back to back ಇಂಟರ್ವ್ಯೂಗಳೇ ನಡೀತಾ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಗಿಚ್ಚಿ ಗಿಲಿ ಗಿಲಿ ಶೂಟಿಗೆ ಬಂದಿದ್ದೀನಿ. ಸೊ ಇದು ಮುಗಿಸ್ಕೊಂಡು ಹೋಗ್ತೀನಿ ಸರ್.